ಆತ್ಮೀಯರೆಲ್ಲರಿಗೂ ಶರಣ ಶರಣಾರ್ಥಿ. ನಾಳೆನೇ ಶಿವರಾತ್ರಿ. ನಮ್ಮ ಭಾರತದ ವೈಶಿಷ್ಟ್ಯತೆ ಏನಪ್ಪ ಅಂತಂದ್ರೆ ನಮ್ಮ ಧರ್ಮ, ಅದರ ವಿಶೇಷವಾಗಿ ಹಿಂದೂ ಧರ್ಮ. ಇಲ್ಲಿ ಬರ್ತಕ್ಕಂಥ ಪರಂಪರೆಗಳು, ವೇಷಭೂಷಣಗಳು, ನಡೆ ನುಡಿಗಳು ಎಲ್ಲವೂ ಪರಮಾದ್ಭುತ. ಎಷ್ಟು ಹಬ್ಬಗಳನ್ನ ಆಚರಣೆ ಮಾಡ್ತೀವಿ, ಎಷ್ಟು ಅದ್ಭುತ. ಪ್ರತಿಯೊಂದು ಹಬ್ಬಕ್ಕೂ ಭೌಗೋಳಿಕ ಹಿನ್ನೆಲೆ ಅದ ಮತ್ತು ಸ್ಥಳ ಮಹಿಮೆ ಅದ. ಆ ನಂತರ ಖಗೋಳಶಾಸ್ತ್ರದ ಪ್ರಕಾರ ಇಂಥದೇ ಮುಹೂರ್ತದಂದು ಬರ್ತಕ್ಕಂಥ ಮುಹೂರ್ತಗಳನ್ನು ಕೊಟ್ಟು ಇಂಥ ಗಳಿಗೆಯೊಳಗೆ ಅದನ್ನು ಆಚರಣೆ ಮಾಡಬೇಕು ಅಂತ ಹೇಳೋ ಒಂದು ಅದ್ಭುತ ವಿಧಾನ ಅದ. ಪಂಚಮಿ ಬಂದ ಕೂಡಲೇ ಹಬ್ಬಗಳು ಸುರಿಮಳೆ ಶುರು ಆಗ್ತದೆ, ದೀಪಾವಳಿಯೊಂದಿಗೆ ಎಂಡ್ ಆಗ್ತದೆ. ನೋಡಿ, ಯಾವಾಗ ಪಂಚಮಿ ಮಾಡ್ತಾರೋ ಗಣೇಶ ಚೌತಿ ಬರ್ತದೆ, ಮತ್ತು ಮಹಾರ ಮಹಾನವಮಿ ಬರ್ತದೆ, ದೀಪಾವಳಿ ಬರ್ತದೆ. ಅದಾದಮೇಲೆ ಬರ್ತಕ್ಕಂಥ ದೊಡ್ಡ ಹಬ್ಬವೇ ಶಿವರಾತ್ರಿ. ಇದಾದ ಮೇಲೆ ಹಿಂದೂಗಳ ಅತ್ಯಂತ ಪರಮ ಪವಿತ್ರ ಹೊಸ ವರ್ಷದ ಆಚರಣೆ ಯುಗಾದಿ. ಅದಕ್ಕಿಂತ ಮುಂಚೆ ಹೋಳಿ, ಹೋಳಿ ಕಾಮನ ಹಬ್ಬ, ಈ ಥರದ ಅನೇಕ. ಇದನ್ನು ಹಿಂಜಿ ಹಿಂಜಿ ನೋಡಿದ್ರೆ ನಮ್ಮವರು ನಮಗಿಂತ ಸಾವಿರ ಪಟ್ಟು ಜಾಣರಿದ್ರು. ಅದನ್ನು ನಮಗೆ ಹೇಳದೆ ಗೌಪ್ಯವಾಗಿ ಸಾಂಕೇತಿಕವಾಗಿ ಇವುಗಳನ್ನ ಸುಮ್ಮನೆ ಮಾಡ್ತಾ ಹೋಗಿರಂದ್ರು. ನಾ ಹೇಳ, ನಮ್ಮ ನಮ್ಮ ಧರ್ಮ, ನಮ್ಮ ಭಾರತೀಯ ಪರಂಪರೆ ಏನದಲ್ಲ, ಮಾತೃವಾಕ್ಯ ಪರಿಪಾಲನಾ ಮ್ಯಾಗ ಬಂದದ, ಪಿತೃವಾಕ್ಯ ಪರಿಪಾಲನಾ ಮ್ಯಾಗ ಬಂದದ, ಪ್ರಭುವಾಕ್ಯ ಪರಿಪಾಲನಾ ಮ್ಯಾಗ ಬಂದದ. ಪ್ರಭು ಹೇಳಿದ ಅಂದ್ರೆ ರಾಜ ರಾಜರು ಹೇಳಿದ್ರೆ ಇದನ್ನು ಮಾಡ್ರಂದ್ರು, ಮಾಡ್ತಾ ಬಂದೆವು. ಅಪ್ಪ ಹೇಳ್ದ, ಅವ್ವ ಹೇಳ್ದ, ಇದನ್ನು ಮಾಡ್ರಿ ಅಂದರು, ಮಾಡ್ತಾ ಬಂದೆವು. ಪರಂಪರೆ ಹೇಳ್ತು, ಧರ್ಮ ಹೇಳ್ತು, ಅದನ್ನು ಮಾಡ್ತಾ ಬಂದೇವಿ. ನಂಬುಗೆ ಆಧಾರಿತ ದೇಶ ನಮ್ಮದು. ಯಾಕೆ ಅಂತ ಕೇಳಬೇಡ್ರಿ. ಯಾಕೆ ಅಂತ ಕೇಳಿ ಉತ್ತರ ಕೇಳಿಕೊಳ್ಳುವಷ್ಟು ಅವರು ಉತ್ತರ ಸಿಗದೆ ಹೋದಾಗ ಮೂಢನಂಬಿಕೆ ಅಂದ್ಬಿಡ್ತೀರಿ ನೀವು. ಅಪ್ಪ, ಮೂಢನಂಬಿಕೆ ಮೂರ್ಖರೇ, ಇದನ್ನು ಈ ಸಂಪ್ರದಾಯವನ್ನು, ಈ ಹಿರಿಯರು ಕೊಟ್ಟ ಬಳವಳಿಯನ್ನು ಏನದಲ್ಲ ನಮ್ಮ ಉತ್ಸವಗಳು, ಅದನ್ನು ಮಾಡ್ತಕ್ಕಂಥವ್ರು ನಿಮ್ಮ ಹಾಂ ನಿಮ್ಮ ಎದುರಿಗೆ ಮೂರ್ಖರದಪ್ಪ ಅಂದರೆ ನೀವೇನು ಹಾಂ ಸಾವಿರಾರು ಕೋಟಿ ಮಂದಿ ಮೂರ್ಖರಾಗಿ ನೀವು ಒಬ್ಬನೇ ಶಾಣೆ ನಮಗನೇ ದೊಡ್ಡ ಶಾಣ್ಯರಾಗ್ಯಾರ ಇವರೆಲ್ಲ. ಯಾಕೆ ಅಂತ ಕೇಳ್ತೀರಿ.
ಹಾಂ, ನಿಮ್ಮಲ್ಲಿ ಅನೇಕ ಪ್ರಶ್ನೆಗಳದ ಬಿಡ್ತೀರಿ. ನಿಮ್ಮ ಅಪ್ಪಗೆ ಹೋಗಿ ಕೇಳ್ರಿ, ನಿಮ್ಮ ಅವ್ವ ಹೋಗಿ ಕೇಳ್ರಿ, ನಿಮ್ದ ಹೊಟ್ಟೆಗೆ ಯಾಕೆ ಹುಟ್ಟಿಸಿದ್ರಿ ನಿಮ್ಮ ತಿಳ್ಕೊಂಡು. ಹ್ಞೂ ಹಿರಿಯರು ಪರಂಪರೆ, ಹಿರಿಯರು ಹೇಳಿದ ವಾಕ್ಯಗಳು ಅವನ್ನ ನೀವು ಅಲ್ಲಗಿಳ್ತಕ್ಕಂಥ ಧಾರ್ಷ್ಟ್ಯತೆ ನಿಮ್ಮಲ್ಲಿ ಇಲ್ಲ ರೀ. ಅದರೊಳಗೆ ನಮ್ಮ ಹಬ್ಬಗಳು ನೋಡಿ, ಅಮೃತ ಏನೋ ಮಹಾಕುಂಭಮೇಳ ನಡೀತಾ ಇದೆ. ಎಷ್ಟು ರೀ, ಎಷ್ಟು ಕಾಂಟ್ರವರ್ಸಿ ಇದನ್ನು ಮಾಡ್ತಾರಪ್ಪ. ಹಿಂದೂ ಧರ್ಮ ಅಂದ್ರೆ ಬೈಕೊಳಕ್ಕೆ ಅವ್ರಿಗೊಂದು ಚಲೋ ಇದು ಅದು ಒಂದು ಅವಕಾಶ ಸಿಗುತ್ತೆ. ಯಾಕಂದ್ರೆ ಒದೆಯವ್ರು ಯಾರೂ ಇಲ್ಲ ಅಲ್ಲಿ, ಬೇಕಾದ ಅಂದ್ಕೊಂಡ್ರೆ ಇರ್ತೈತಿ. ಶಿವ ಇಲ್ಲ ಅಂತ ಅಂದ್ಕೊಂಡ್ರೆ ನಡೀತೈತಿ. ನಿಮ್ಮ ಶಿವ ಅಥವಾ ಪಾರ್ವತಿ ಸೂಳಿ ಅಂದ್ರೆ ನಡ್ಕೊಂಡ್ರು ಅಂತೈತಿ, ದ್ರೌಪದಿ ಸೂಳಿ ಅಂದರೂ ತರ್ಕೊಂತೈತಿ. ಎಲ್ಲ ಯಾರು ಒದೆಯವ್ರು ಇಲ್ಲಲ್ಲ ನಮ್ಮಲ್ಲಿ. ಬೇರೆ ಅನ್ರಿ, ಈಗ ಇಸ್ಲಾಂ ಧರ್ಮದವ್ರಿಗೆ ಅನ್ರಿ, ನಿಮ್ಮನ್ನ ಹಿಡಿದು ಚಂಡ ಕತ್ತರಿಸ್ತಾರೆ, ಚಂಡ. ಅದಕ್ಕೆ ಮಾತಾಡೋದು ನೀವು ಮಕ್ಕಳೇ. ಹ್ಞೂ ಆ ದಿಶೆಯೊಳಗೆ ನಾಳೆಗೆ ಶಿವರಾತ್ರಿ ಬರ್ತಾ ಇದೆ. ಶಿವರಾತ್ರಿ ಪರಮ ಪವಿತ್ರ ಹಬ್ಬ, ಗ್ರಹಕೂಟ. ಖಗೋಳಶಾಸ್ತ್ರದ ಪ್ರಕಾರ ಯಾವ್ಯಾವ ಗ್ರಹಗಳು ತಮ್ಮದೇ ಆದಂಥ ಒಂದು ಗುರುತ್ವಾಕರ್ಷ ಶಕ್ತಿ ಮ್ಯಾಗ ಒಂದು ವಿಶಿಷ್ಟ ಶಕ್ತಿಯನ್ನು ಹೊರಸೂಸ್ತಕ್ಕಂಥ ಗಳಿಗೆಗಳು. ಹೇಗೆ ಮಹಾಕುಂಭಮೇಳ ನಡೆದಾಗ ಶಾಹಿ ಸ್ನಾನ ಅಂತ ಮಾಡಿದಾಗ ಒಂದು ನಿರ್ದಿಷ್ಟ ಗಳಿಗೆಯೊಳಗೆ ಅಮೃತ ಉದ್ಭವ ಆಗ್ತದಂತಾರೆ. ಹಂಗೆ ನಾಳೆಗೆ ಶಿವರಾತ್ರಿ ಅದರಲ್ಲ, ಶಿವರಾತ್ರಿ ದಿವಸ ಸ್ವಯಂ ಶಿವಪುರಾಣದ ಬಂತು ಎಷ್ಟೋ ಅನೇಕ ಗ್ರಂಥದೊಳಗೆ ಶಿವನೇ ಹೇಳ್ತಾನ, ನಾನು ಈ ಗಳಿಗೆ ಅಂದು ಶಿವಲಿಂಗಗಳ ಸ್ಥಾಪನೆ ಏನಾಗಿರುತ್ತಲ್ಲ, ಎಲ್ಲ ಶಿವಲಿಂಗದೊಳಗೆ ನಾವು ಉದ್ಭವ ಆಗ್ತೀನಿ ಅಂತ ತಿಳ್ಕೊಂಡು ಎಲ್ಲ ಶಿವಲಿಂಗದೊಳಗೆ ನಾಳೆ ಆ ಪರಮಪ್ರಭು ದಯಾಳು ಮಂಗಳದಾಯಕ ಶಿವ ಉದ್ಭವ ಆಗ್ತಾನಂತೆ ಶಿವಲಿಂಗದೊಳಗೆ. ಅದಕ್ಕೆ ಲಿಂಗ ಪೂಜೆ ಮಾಡ್ಕೊಳ್ಳಿ, ಅಥವಾ ಅಲ್ಲಿ ಹೋಗಿ ಪೂಜೆ ಮಾಡಿರಿ, ಗುಡಿಗೆ ಹೋಗಿ ಲಿಂಗ ಪೂಜೆ ಮಾಡಿರಿ ಸ್ಥಾವರ ಲಿಂಗವನ್ನು ಅಂತ ಹೇಳ್ತಾರೆ. ಈ ಶಿವರಾತ್ರಿ ಹಬ್ಬವನ್ನು, ಈ ಹಬ್ಬಕ್ಕೆ ಅನೇಕ ಥಳಕುಗಳು ಬರ್ತಾವೆ. ಯಾಕೆ ಹಿಂಗೆ ಶುರು ಆಯ್ತು, ಯಾವಾಗ ಶುರು ಆಯ್ತು, ಇದರ ಹಿನ್ನೆಲೆ ಏನು, ಧಾರ್ಮಿಕ ಹಿನ್ನೆಲೆ ಏನಂದ್ರಪ್ಪ ಅಂದ್ರೆ ಶಿವ ಮತ್ತು ಪಾರ್ವತಿಯ ವಿವಾಹ ಆಗಿದ್ದು ಇಂದು ಅಂತ ಹೇಳ್ತಾರೆ. ಹೌದಾ? ಆನಂತರ ಭಗೀರಥ ಹ್ಞೂ ಗಂಗೆಯನ್ನು ದೇವ ದೇವಗಂಗೆಯನ್ನು ದೇವಲೋಕದಿಂದ ಭೂಲೋಕಕ್ಕೆ ಕರ್ಕೊಂಬರ್ಬೇಕಾದ ದೊಡ್ಡ ಸಾಹಸ ಮಾಡ್ತಾನೆ. ಅವತ್ತ ಗಂಗೆ ಉದ್ಭವವಾದ ದಿನ ಅಂತ ಹೇಳ್ತಾರೆ ಶಿವರಾತ್ರಿ. ಶಿವ ತನ್ನ ಜಟೆಯೊಳಗೆ ಕಟ್ಟಿಕೊಂಡಿದ್ದಂತ ಅವತ್ತು ಬಿಡ್ತಾನಂತ. ಆನಂತರ ಇನ್ನೊಂದು ಕಥೆಯೊಳಗೆ ಬರ್ತದ, ಈ ವಿಷ್ಣು ಶಿವ ಮೂಲ, ಹೌದಾ? ವಿಷ್ಣು ಬ್ರಹ್ಮರು ಶಿವನ ಆದಿ ಅಂತ್ಯವನ್ನು ಹುಡ್ಕೊಳ್ಳಿಕ್ಕೆ ಹೊಂಟ್ರಂತ, ಸಿಗಲೇ ಇಲ್ಲಂತ, ಸಿಗಲೇ ಇಲ್ಲಂತ, ಸಿಗಲೇ ಇಲ್ಲಂತ. ಇವತ್ತು ಶಿವ ತನ್ನ ಆದಿ ಅಂತ್ಯವನ್ನು ತೋರಿಸಿದ ಮತ್ತು ಅವ್ರಿಗೆ ದರ್ಶನ ಕೊಟ್ಟ ದಿನ ಅಂತ ಹೇಳ್ತಾರೆ ಆ್ಯಕ್ಚುಲಿ. ಸೊ ಇವತ್ತೇ ಸಮುದ್ರ ಮಂಥನ ಅಂತಂತಾರೆ. ಹ್ಞೂ ಕೆಟ್ಟದ್ದು ಒಳ್ಳೆಯದು ಇತ್ತು, ಹ್ಞೂ ಅದರ ಕಡ್ಗೋಲು ವಿಷ್ಣು ಕೂರ್ಮಾವತಾರ ತಾಳಿದ್. ದೇವರು ದೇವತೆಗಳು ರಾಕ್ಷಸರು ಆದಿಶೇಷನ ಕಟ್ಟಿ ಎಳೆದ್ರು. ಎಂಥ ಒಂದು ನಂಬಲಿಕ್ಕಾಗೋದಿಲ್ಲ, ಬಿಡಲಿಕ್ಕೂ ಆಗೋದಿಲ್ಲ ರೀ. ಹ್ಞೂ ಆ ಅಮೃತ ಬಂತು, ಖುಷಿ ಆದರು, ದೇವತೆಗಳು ಕುಡಿಯಾಕೆ ಹೋದರು, ರಾಕ್ಷಸರು ನನಗೆ ಬೇಕಂದರು. ಹಂಗೆ ಒದ್ದಾಡ್ದಾಗ ನಾಲ್ಕು ಅಮೃತದ ಹನಿಗಳು ಬಿದ್ದು ನಾಲ್ಕು ತೀರ್ಥಕ್ಷೇತ್ರಗಳು ಮಹಾಕುಂಭಗಳಾದವು. ಶಿವನ ವೀರ್ಯ ಬಿತ್ತು, ಪಾರದ ಆಯಿತು. ಶಿವನ ನೇತ್ರಗಳಿಂದ ಕಣ್ಣುಗಳು ಕಣ್ಣುಗಳಿಂದ ಹನಿಗಳು ಬಿದ್ದು ಕಣ್ಣೀರಿನ ಹನಿ ಬಿದ್ದು ಅಂತ ಅವರು ದ್ರಾಕ್ಷಿಗಳಾದವು ಅಂತ ಹೀಗೆಲ್ಲ ಹೇಳ್ತಾ ಹೋಗ್ತಾರೆ. ಶಿವನ ಉಗುಳು ಒಂದು ಪ್ರಸಾದ ಆಗತ್ತೆ, ಶಿವನ ತೇಜ ರೇತ ರೇತಸ್ಸು ಕೂಡ ಒಂದು ಪ್ರಸಾದ ಆಗತ್ತೆ, ಶಿವನ ಕಣ್ಣೀರು ಕೂಡ ಪ್ರಸಾದ ಆಗತ್ತೆ. ಹೌದಾ? ಸೊ ನಮ್ಮದು ಇದು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ ಅಂತಕ್ಕಂಥದ್ದು ಮಾತು. ಆದ್ರೆ ನಂಬಲೇಬೇಕು. ಅದನ್ನು ತಾರ್ಕಿಕವಾಗಿ ಏನು ಅಂಟಿಕೊಂಡು ಕ್ವಶನ್ ಮಾಡ್ತಕ್ಕಂಥದ್ದು ಇಲ್ಲವೇ ಇಲ್ಲ ರೀ. ಸುಮ್ಮನೆ ನಂಬಬೇಕಷ್ಟೇ, ಕೆದಕಬಾರ್ದು, ಕೆದಕಬಾರ್ದು. ಏನು ಗಂಟು ಹೋಗುತ್ತೆ? ಹಾಂ, ಇವತ್ತು ಶಿವರಾತ್ರಿ ಬರ್ ನಾಳೆ ಶಿವರಾತ್ರಿ ಬರ್ತದೆ, ಶಿವಲಿಂಗ ಪೂಜೆ ಮಾಡಿರಿ, ಮಾಡಿ ಮಾಡಿ ಗಂಟು ಹೋಗುತ್ತೆ. ಒಮ್ಮೆ ಶಿವನಿಗೆ ನಿಮ್ಮ ತನು ಮನ ಧನವನ್ನು ಅರ್ಪಿಸಿರು. ಯಪ್ಪ, ಹೆಂಗೆ ಪೂಜೆ ಮಾಡಬೇಕು ನೋಡಿ. ನಮ್ಮ ಪರಂಪರೆಯೊಳಗೆ ಸಸ್ಯ ಸಂಜೀವಿನಿಗಳು ಪವಿತ್ರವಾಗ್ಯಾವ. ತುಳಸಿ ಪವಿತ್ರ, ದರ್ಬೆ ಗರಿ ಅಂತ ಗರಿಕೆ ಅಂತೀವಲ್ಲ ಪವಿತ್ರ, ಹೌದಾ? ಎಕ್ಕದ ಎಲೆ ಅತ್ಯಂತ ಪವಿತ್ರ, ಉತ್ತರಾಣಿ ಎಲೆ ಅತ್ಯಂತ ಪವಿತ್ರ. ಆನಂತರ ಆಲ ಅರಳೆ, ಹೌದಾ? ಅದು ತುಂಬೆ ಹೂವು ಶಿವನಿಗೆ ಪ್ರೀತಿ. ಹಣ ದತ್ತೂರಿ. ಹ್ಞೂ ಶಿವ ಅಮೃತ ಇದನ್ನು ಅಮೃತ ಕುಡಿಯುವಾಗ ಇದು ಅಮೃತಗಾಗಿ ಜಗಳಾಡ್ದಾಗೆ ನಾಲ್ಕು ಹನಿ ಬಿದ್ದುವಲ್ಲ, ಅದೇ ಥರ ವಿಷ ಇದನ್ನು ಮಾಡಬೇಕಾದ ಸಹಿತ ಒಂದು ಹನಿ ಬಿತ್ತಂತ ದತ್ತೂರಿ ಆತಂತದು. ದತ್ತೂರಿ ಅದು ಮಧುಗುಣಿಕೆ ಅಂತೀವಿ, ಉಮ್ಮತ್ತಿ ಅಂತಾರೆ. ಎಷ್ಟು ಅದ್ಭುತ ರೀ ಅದು. ನೀವು ಒಪ್ಪ್ರಿ ಬಿಡ್ರಿ, ಆದರೆ ಎಂಥ ಅದ್ಭುತ ಈ ಎಲೆಯೊಳಗೆ, ಈ ಉಮ್ಮತ್ತಿ ಬೀಜದೊಳಗೆ ಅಥವಾ ಇದು ನಾ ತೋರಿಸ್ತೀನಿ ಈ ಚಿತ್ರವನ್ನು. ಅದ್ರಾಗ ಐತಪ್ಪ ಅಂತಂದ್ರೆ ಸರ್ವನಾಶ ಮಾಡ್ತಕ್ಕಂಥ ಶಕ್ತಿ ದತ್ತೂರಿ ಒಳಗದ, ಹೌದಾ?
ತುಂಬಿ ಒಳಗೆ ಸರ್ವರೋಗ ಸಂಜೀವಿನಿ ಅದ. ಪತ್ರಿ ಅಂತೂ ಅದ್ಭುತ, ಪರಮಾದ್ಭುತ. ನಾಳೆ ಈ ಮೂರು ವಸ್ತುಗಳನ್ನು ಬಳಸ್ತೀವಿ. ಪತ್ರಿ ಬಳಸ್ತೀವಿ, ಉತ್ತರಾಣಿ ಬಳಸ್ತೀವಿ, ದತ್ತೂರಿ ಬಳಸ್ತೀವಿ. ನೋಡಿ, ದೀಪಾವಳಿ ಬಂದಾಗ ಮತ್ತು ಇದು ಇದು ಯಾವ ಸಂಕ್ರಾಂತಿ ಬಂದಾಗ ಎಳ್ಳು ಬೆಲ್ಲ ತೊಗೊತೀವಿ. ಆನಂತರ ಯಾವುದು ವಿಜಯದಶಮಿ ಬಂದಾಗ ಆರಿ ಬನ್ನಿ ಹಿಡಿತೀವಿ. ಜಸ್ಟ್ ಮುಟ್ಟಿದ್ರೆ ಅವತ್ತಿನ ಗಳಿಗೆ ಒಳಗೆ, ಅವತ್ತಿನ ಪವಿತ್ರ ಮುಹೂರ್ತ ಮುಹೂರ್ತದೊಳಗೆ ಅವನು ಮುಟ್ಟಿದ್ರೆ ಪವಿತ್ರ ಹಾಕಿವಿ. ಅದರ ಮೇಲಿಂದ ನೀರು ಜಳಕ ಮಾಡಿದ್ರೆ ಪವಿತ್ರ ಹಾಕಿವಿ. ಸಂಕ್ರಾಂತಿಯೊಳಗೆ ಅದು ಎಕ್ಕದೆಲೆ ಇಟ್ಕೊಂಡು ಮಾಡ್ತೀವಲ್ಲ ಸ್ನಾನ, ಎಷ್ಟು ರೋಗಕ್ಕೆ ನಿಮ್ಮ ವಿನಾಶಿನ ಅದಾವ ರೀ. ಅದು ನಾವು ಮೂಢನಂಬಿಕೆ ಅಂತ ಅನ್ನೋದು ಏನು ಅಂದ್ರೆ ನಮ್ಗೆ ಏನು ಹಕ್ಕದ, ಏನು ದೊಡ್ಡ ಶಾಣ್ಯರ ನಾವು? ಹಾಂ, ಕ್ವಶನ್ ಮಾಡಬೇಡ್ರಿ, ನಾ ಹೇಳ್ತೀನಲ್ಲ, ಸುಮ್ಮನೆ ನಂಬ್ರಿ ಅಷ್ಟ, ಸುಮ್ಮನೆ ನಂಬ್ರಿ. ನೀವು ಮಹಾ ಶಾಣ್ಯರಲ್ಲ, ಮಹಾ ಮೂರ್ಖರಿದ್ರಿ ನೀವು. ಯಾರು ಪ್ರಶ್ನೆ ಮಾಡ್ತಿರಲ್ಲ ಮಹಾ ಮೂರ್ಖರು ನೀವು. ಶಾಣೆ ಶಾಣೆ ಶಿಂತ್ರ ಪಡ್ಲ ಅಂತಾರಲ್ಲ ಹಂಗೆ. ಕಾರಣ ನಿಮ್ಮ ಮನಸ್ಸಿದ್ರೆ ಮಾಡ್ರಿ, ಮಾಡಿದ್ರೆ ಬಿಡ್ರಿ, ನಿಮಗೆ ಯಾರು ಕೇಳ್ತಾರ? ಆದ್ರೆ ಮಾಡುವವ್ರಿಗೆ ಯಾಕೆ ತೆಗಳ್ತೀರಿ ಮಕ್ಕಳೇ? ಏನು ಹಕ್ಕದ ನಿಮಗೆ? ಅವ್ರವ್ರ ಧರ್ಮ, ಅವ್ರವ್ರ ಹಕ್ಕುಗಳು ಅವ್ರು ಮಾಡ್ತಾರೆ, ನಿಮಗೇನು ಬ್ಯಾನಿ? ಹಾಂ, ಎಂದು ಹಿಂದದ ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ವೈಶಿಷ್ಟ್ಯಗಳ ಬಗೆಗೆ, ಹಿಂದೂ ಧರ್ಮದ ಆಚರಣೆ ಬಗೆಗೆ ಮಾಡಲಿಕ್ಕೆ ತೆಗಳಲಿಕ್ಕೆ ಹೋಗಬೇಡ್ರಿಪ್ಪ ಯಪ್ಪ. ಹ್ಞೂ, ಇದು ನಿಮಗೆ ಶ್ರೇಯಸ್ಕರ ಅಲ್ಲ. ಒಂದಿಲ್ಲ ಒಂದು ದಿವಸ ನಿಮ್ಗೆ ಸೊಕ್ಕು ಮುರಿತೈತಿ. ಹಿಂಗೆ ದೇವರಿಲ್ಲ ಅನ್ನೋ ನಾಸ್ತಿಕರು ಸೊಕ್ಕು ಮುರ್ಕೊಂಡು ಸತ್ಯನಾಶ ಆಗಿದ್ದು ಕಣ್ಣಾರೆ ಕಾಣ್ತೀರಿ, ಮತ್ತು ಒದರ್ತೀರಿ ನಾಯಿ ಒದರ್ದಂಗೆ. ಹ್ಞೂ, ಹಿಂದೂ ಧರ್ಮ ಅಂದ್ರೆ ನಿಮ್ಮ ಬೊಗಳುವರಿಗೆ ಭಾಳ ಅದ್ಭುತ ಧರ್ಮ ಅದು. ಬೇಕಾದ ಬೊಗಳ್ಳಿ, ಹ್ಞೂ, ಅದು ಭಾಳ ಸಹನೆ ಮಾಡ್ಕೊಂಥದ್ದು ಹಿಂದೂ ಧರ್ಮ. ಅದಕ್ಕೆ ಬೊಗಳಾಕತ್ತೀರಿ ನೀವು. ಆದ ಕಾರಣ ಆತ್ಮೀಯರೇ, ನೀವು ಬೊಗಳೂರೊಳಗೆ ನೀವು ಒಬ್ಬರಿದ್ರಪ್ಪ ಅಂದ್ರೆ ಸುಮ್ಮನೆ ಕೂಡ್ರಿ. ನಾನು ಹೇಳ್ತೀನಿ, ನಾನು ಬೊಗಳಬೇಕಾಗಿದ್ದಿಲ್ಲ. ಮಾಡಿದ್ರೆ ಮಾಡ್ರಿ, ಬಿಟ್ಟರೆ ಬಿಡ್ರಿ. ಶಿವ ಎಲ್ಲದನ, ಶಿವಲಿಂಗದೊಳಗೆ ಏನೈತಿ ಅಂತ ಹುಚ್ಚುಚ್ಚು ಪ್ರಶ್ನೆ ಹಾಕಕ್ಕೆ ಹೋಗ್ಬೇಡ್ರಿ. ಕೋಟ್ಯಾಂತರ ಜನರ ನಂಬಿಕೆ ಅದ, ಅದ ನೀವೊಬ್ಬರು ದೊಡ್ಡ ಶಾಣ್ಯರಾಗಿ ಹೋಗ್ಬೇಡ್ರಿ. ಹಾಂ, ಅವರ ನಂಬುಗೆಯನ್ನು, ಅವರ ಧಾರ್ಮಿಕ ಆಚರಣೆಯನ್ನು ಪ್ರಶ್ನೆ ಹಾಕತಕ್ಕಂಥದ್ದು ಶಾಣ್ಯತನ ನಿಮ್ಮಲ್ಲಿಲ್ಲ. ಹ್ಞೂ, ಆ ದೃಷ್ಟಿಯೊಳಗೆ ಶಿವರಾತ್ರಿ ಆಚರಣೆ ಪರಮ ಪವಿತ್ರದ, ಮಾಡಿರಿ. ಇದರೊಂದಿಗೆ ಪೂಜೆ ಮಾಡಿರಿ, ಅದು ಉಪವಾಸ ಮಾಡಿರಿ, ಎಲ್ಲ ಆರೋಗ್ಯಮಯ ಅದ ರೀ. ನಮಗಾಗಿ ಅದು ಆಧ್ಯಾತ್ಮದೊಂದಿಗೆ ಆರೋಗ್ಯ ಕೂಡೈತು, ಹೌದಾ? ಪರ್ಟಿಕ್ಯುಲರ್ ನಿಯಮ, ಪರ್ಟಿಕ್ಯುಲರ್ ವೇಳೆ, ಪರ್ಟಿಕ್ಯುಲರ್ ಸ್ಥಳ, ಅವೆಲ್ಲ ಒಂದು ಕಾಕತಾಳೀಯ ನ್ಯಾಯ ಇದ್ದಂಗೆ ಅಷ್ಟು ಒಂದಕ್ಕೊಂದು ನಮಗೆ ನಮಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ನಮ್ಮ ಆರೋಗ್ಯವನ್ನು ಸುಧಾರಿಸ್ಲಿಕ್ಕದ ಭೌಗೋಳಿಕವಾಗಿ ಅವು ಏನು ನಮಗೆ ಹೆಲ್ಪ್ ಮಾಡ್ತಾವೆ ಆ್ಯಕ್ಚುಲಿ.
ಋತುಗಳಿಗೆ ತಕ್ಕಂತೆ ನಮಗೆ ಹೆಲ್ಪ್ ಮಾಡ್ತಕ್ಕಂಥ ಆಚರಣೆಗಳಿವೆಲ್ಲ. ಆದ ಕಾರಣ ಹುಚ್ಚು ಸಾಹಸ ಕೇಳಿಬೇಡ್ರಿ. ಬೈಯೋ ಈ ನಮ್ಮ ಆ ಹಿಂದೂ ಧರ್ಮದ ಆಚರಣೆಗಳನ್ನು ಬೈಯತಕ್ಕಂಥ ಹುಚ್ಚು ಸಾಹಸಕ್ಕೆ ಹೋಗಬೇಡಿ. ನಿಮಗೆ ಆದ್ರೆ ಮಾಡಿರಿ, ಶ್ರದ್ಧಾ ಇದ್ರೆ. ಮಾಡದೇ ಇದ್ದ ಬ ಬರದೇ ಇದ್ರೆ ಮಾಡೋರಿಗೆ ಯಾಕೆ ಬೈತ ಬೈತೀರಪ್ಪ? ಮೈಯನ್ ಸೊಕ್ಕನ. ಹ್ಞೂ ಆ ದಿವಸೊಳಗೆ ಎಲ್ಲ ಉಳಿದವರು ಹ್ಞೂ ಏನು ಭಕ್ತಿ ಭಾವ ಇರ್ತಕ್ಕಂಥ ಅಥವಾ ಇಂಥ ಮೂಢನಂಬಿಕೆ ಐತಂತ ತಿಳ್ಕೊಂಡು ಸಹಿತ ಅದನ್ನು ನಿರ್ ನಿರ್ಲಕ್ಷ್ಯ ಮಾಡಲಾಗದೆ ಒಂದು ಇದು ಆಲದ ಮರದ ಜ್ಯೋತಿ ಬಿದ್ದವರಂತೆ ಏನು ಮಾಡಬೇಕಂತ ಮನಸ್ಸಿದ್ದವ್ರು ಏನದಲ್ಲ, ಶ್ರದ್ಧಾದಿಂದ ಮಾಡಿರಿ. ಏನು ಮಾಡ್ತಿರೋ ಶ್ರದ್ಧಾದಿಂದ ಮಾಡಿರಿ, ನಿಮ್ಗೆ ಒಳಿತಂತೂ ಆಗ್ತದೆ, ಖಂಡಿತ ನಿಮಗೆ ಮೋಸ ಆಗೋದಿಲ್ಲ, ಕೆಟ್ಟ ಆಗೋದಿಲ್ಲ. ಕಾರಣ ನಾಳೆ ಒಂದು ದಿವಸ ಉಪವಾಸ ಇರ್ರಿ, ಶಿವನಿಗೆ ಅಭಿಷೇಕ ಮಾಡಿರಿ, ಪತ್ರಿ ಏರಿಸ್ರಿ, ಉತ್ತರಾಣಿ ಕಡ್ಡಿ ದೀಪ ಬೆಳಗ್ತೀವಿ ನಾವು. ಉತ್ತರಾಣಿ ಸುಟ್ಟಾಗ ಬರ್ತಕ್ಕಂಥ ಧೂಮ ನಿಮ್ಮ ಮನೆಯೊಳಗೆ ನೆಗೆಟಿವಿಟಿಯನ್ನು ತೆಗಿತೈತೆ. ಹೌದಾ? ನಾಳೆಗೆ ಏನು ಸಂಕಲ್ಪ ಮಾಡ್ಕೊಂತೀರಿ ಸಿದ್ಧಿ ಆಗ್ತದೆ. ಬೇಕಾದ ಸಾಧನೆ ಮಾಡ್ಕೊಡಿ ನಾಳೆಗೆ. ಹೌದಾ? ಈ ದತ್ತೂರಿ ಇದನ್ನು ಕಾಯನ್ನು ಹಿಡ್ಕೊಂಡು, ಪತ್ರಿ ಹಿಡ್ಕೊಂಡು, ಆನಂತರ ಉತ್ತರಾಣಿಯನ್ನು ಹಿಡ್ಕೊಂಡು ನೀವೇನು ಬೇಡ್ಕೊಂತೀರೋ ಅದೆಲ್ಲ ಸಿದ್ಧಿ ಆಗ್ತದೆ. ನಾಳೆಗೆ ಒಂದು ಇಲ್ಲಿ ಶಿವಲಿಂಗಕ್ಕೆ ಹಿಂಗೊಂದು ನಂಬಿಕೆ ಇದೆಯಲ್ಲ, ಶಿವಲಿಂಗಕ್ಕೆ ಒಂದು ನಮ್ಮ ಒಂದು ಭಕ್ತಿಯಿಂದ ಅಭಿಷೇಕ ಮಾಡಿ ಒಂದು ಒಂದೇ ಒಂದು ಪತ್ರಿಯನ್ನು ಒಂದಿಷ್ಟು ಏರಿಸಿ ದತ್ತೂರಿನ ಅರ್ಪಿಸಿ, ಆನಂತರ ಉತ್ತರಾಣಿ ಇದರಲ್ಲಿ ದೀಪ ಬೆಳಗಿದ್ರಪ್ಪ ಅಂದ್ರೆ ಅಶ್ವಮೇಧ ಯಜ್ಞ ಮಾಡಿದಂಥ ಫಲ ದೊರಕ್ತದಂತಿಕೊಂಡು ಸೂತ ಪುರಾಣಿಕರು ಹೇಳ್ತಾರೆ. ಅಂದಾಗ ಅವ್ರು ಹೇಳ್ಯಾರ ಅಂದ್ರಾಗ ನಾವ್ಯಾಕೆ ನಂಬಬಾರ್ದು? ಅದರ ಹಿನ್ನೆಲೆ ಭಾಳ ಅದ್ಭುತ ಇರ್ತದೆ, ನಮ್ಗೆ ಗೊತ್ತಾಗಿರೋದಿಲ್ಲ ಅಷ್ಟೇ. ಅದನ್ನು ಹೆಕ್ಕಿ ಹೆಕ್ಕಿ ನೋಡ್ರಿ ಅನ್ನೋ ಮಾತನ್ನು ಹೇಳಿ ಶಿವರಾತ್ರಿ ನಿಮಗೆ ಮಂಗಳಮಯವಾಗಿರಲಿ. ನಾಳೆ ಜಾಗರಣೆ ಮಾಡ್ಬೇಕಂತ ಹೇಳ್ತಾರೆ. ಯಾಕೆ ಜಾಗರಣೆ ಮಾಡಬೇಕಪ್ಪ ಅಂತಂದ್ರೆ ಅದಕ್ಕೊಂದು ಕಾರಣ ಅದ. ಹೌದಾ? ನಿದ್ದೆ ಅನ್ನೋದೇ ಒಂದು ತಮೋಗುಣ. ಆ ತಮೋಗುಣದಿಂದ ಜಾಗೃತರಾಗಿರ್ಬೇಕಂತ. ರಜಸ್ಸು, ಸತ್ವ, ರಜಸ್ಸು, ತಮ ಇವು ಮನುಷ್ಯನ ಮೂರು ಮುಖ್ಯ ಗುಣಗಳು. ಹೌದಾ? ಹೊರಗೂ ಅದ, ಒಳಗೂ ಅದ. ಆದ ಕಾರಣ ತಮೋಗುಣವನ್ನು ಗೆದಿರಿ ಅಂತ. ಸೊ ಪ್ರತಿಯೊಂದಕ್ಕೂ ಧಾರ್ಮಿಕ ಹಿನ್ನೆಲೆ ಅದ, ಒಂದು ಏನೋ ಒಂದು ಆರೋಗ್ಯಪೂರ್ಣ ಹಿನ್ನೆಲೆ ಅದ. ನಾಳೆ ಬರ್ತಕ್ಕಂಥ ಮುಂದೆ ಹೋಳಿ ಹಬ್ಬ ಬರುತ್ತಲ್ಲ, ಅದಕ್ಕೂ ಒಂದು ಧಾರ್ಮಿಕ ಹಿನ್ನೆಲೆ ಅದ. ವಿಶೇಷತೆ ಅಂತಂತಂದ್ರೆ ಭಾಳ ಅದ್ಭುತ ಅದ ಹೋಳಿ ಆಚರಣೆ. ಆದರೂ ಕೂಡ ನಾವು ಹೊಯ್ಕೊಳೋದು, ಮಂದಿ ಮನೆ ತುಳು ಮಾಡೋದು ಅಷ್ಟಕ್ಕೆ ಸೀಮಿತ ಆಗಿಬಿಟ್ಟತ್ತೆ. ಏನು ಮಾಡೋದು? ಆದ ಕಾರಣ ಸರಿಯಾಗಿ ತಿಳ್ಕೊಂಡು ಅದನ್ನು ಪಾಲನೆ ಮಾಡಿರಿ. ಅಲ್ಲಿವರೆಗೂ ನಾಳೆಯ ಶಿವರಾತ್ರಿ ನಿಮಗೆ ನಿಮ್ಮ ಮನಸ್ಸನ್ನು ಉಲ್ಲಿಸಿತ ಮಾಡಲಿ, ನಿಮ್ಮ ಎಲ್ಲ ಸಂಕಟಗಳನ್ನ ಪರಿಹಾರ ಮಾಡಲಿ, ನಿಮ್ಮ ಎಲ್ಲ ಕೋರಿಕೆಗಳನ್ನ ಈಡೇರಿಸುವಂಥ ಉತ್ಸವ ಆಗಲಿ. ಭಕ್ತಿಭಾವದಿಂದ ಶಿವನನ್ನು ಪೂಜಿಸ್ರಿ.
ಹೌದಾ? ಒಮ್ಮೆ ಆದರೂ ಭಕ್ತಿಯಿಂದ ಪೂಜಿಸ್ರಿ. ದಿನನಿತ್ಯ ನಾವು ಸುಮ್ಮನೆ ಒಂದಿಟ್ಟು ಮನ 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 ಒಂದು ಆ ಮಂತ್ರ ಅಂದು ಪಟಕ್ಕನ ಹೋಗ್ತೀವಲ್ಲ, ನಾಳೆ ನಿಷ್ಕಲ್ಮಕದ ಮನುಷ್ಯನಿಂದ ಸಮರ್ಪಣಾ ಭಾವದಿಂದ ಶಿವನ ಕೂಡ ಇರ್ಲಿಕ್ಕೆ ಪ್ರಯತ್ನ ಮಾಡಿ. ಶಿವ ಅಂದರೆ ಮತ್ತಾರು ಅಲ್ಲ, ಮಂಗಲದಾಯಕ, ನಮ್ಮೊಳಗಿನ ಶಕ್ತಿ. ಇಡೀ ಜಗತ್ತನ್ನು ಆಳುವುದು ಎರಡು ಶಕ್ತಿ, ಶಿವ ಮತ್ತು ಶಕ್ತಿ. ಇದು ಹೆಂಗಪ್ಪ ಅಂದ್ರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎನರ್ಜಿ ಇದ್ದಂಗೆ, ಫೇಸ್ ಆ್ಯಂಡ್ ನೆಟ್ ನ್ಯೂಟ್ರಲ್ ಇದ್ದಂಗೆ. ಆದ ಕಾರಣ ಅಂಥ ಮಂಗಲದಾಯಕ ಮತ್ತು ಶಕ್ತಿದಾಯಕ ಶಿವನನ್ನು ಆರಾಧಿಸಿ ನಾವು ಕೂಡ ಪಾವನರಾಗೋಣ. ನಿಮ್ಮೆಲ್ಲರಿಗೂ ಶಿವರಾತ್ರಿಯ ಶುಭ ಹಾರೈಕೆಗಳು. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಶರಣ ಶರಣಾರ್ಥಿ.